ಬಹಳ ವರ್ಷದ ಒಂದು ಹಿಂದಿನ ಕತೆ. ಪ್ರತಾಪುರ ಎಂಬ ಒಂದು ಹಳ್ಳಿಯಲ್ಲಿ ಒಬ್ಬ ಪ್ರಾಮಾಣಿಕತೆ ಮತ್ತು ನಿಷ್ಠಾವಂತ ಬಡ ರೈತನು ಇದ್ದನು. ಅದೇ ರೀತಿ ಅವನ ಹೆಂಡತಿ ಸೀತಾ ಎಂಬವಳು ಪ್ರಾಮಾಣಿಕತೆಯಿಂದ ಜೀವನ ನಡೆಸುತ್ತಿದ್ದಳು. ಸಿದ್ದಪ್ಪ ಪೂರಾ ದಿನವಿಡೀ ಪರಿಶ್ರಮ ಪಡುತ್ತಿದ್ದ. ಅದೇ ಊರಿನಲ್ಲಿ ಸಿದ್ದಪ್ಪನ ಮನೆ ಎದುರಿನವನು ಒಬ್ಬ ಮುನಿಯಪ್ಪ ಎಂಬ ಒಬ್ಬ ದುಷ್ಟ ವ್ಯಕ್ತಿ ಇದ್ದನು. ಅವನ ಕೆಲಸ ಇಲ್ಲಿ ಅಲ್ಲಿ ಕೂತು ನಿಂತು ಹೊತ್ತನ್ನು ಕಳೆಯುತ್ತಿದ್ದನು. ಸಿದ್ದಪ್ಪ ತನ್ನ ಹೊಲದಲ್ಲಿ ಪರಿಶ್ರಮ ಪಡುತ್ತಿದ್ದ. ಆದ ಕಾರಣ ಅವನ ಹೊಲದಲ್ಲಿ ಒಳ್ಳೆಯ ಫಸಲು ಬರುತ್ತಿತ್ತು. ಆದ ಕಾರಣದಿಂದ ಊರಿನ ಜನರೆಲ್ಲ ಸಿದ್ದಪ್ಪನ ಮಾತಿನಂತೆ ನಡೆಯುತ್ತಿದ್ದರು. ಸಿದ್ದಪ್ಪನ ಮನೆಯ ಎದುರಿನವನು ಮುನಿಯಪ್ಪ ದುಷ್ಟ ವ್ಯಕ್ತಿಯಾಗಿದ್ದ. ಅದೇ ರೀತಿ ಅವನ ಹೆಂಡತಿ ಅವನ ಹಾಗೆಯೇ ಅವಳು ಕೂಡ ಬಹಳ ದುಷ್ಟ ವ್ಯಕ್ತಿಯಾಗಿದ್ದಳು. ಸಿದ್ದಪ್ಪ ತನ್ನ ಮಾನವೀಯತೆಯಿಂದ ಪರಿಶ್ರಮ ಪಡುತ್ತಿದ್ದ. ಅದನ್ನು ನೋಡಿ ಅವರಿಬ್ಬರು ಉರಿಯುತ್ತಿದ್ದರು.
ರೀ, ಈ ಸಿದ್ದಪ್ಪಂದು ಇದು ವರ್ಷವೂ ಕೂಡ ಬೆಳೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಯಾವಾಗಲೂ ಬೆಳೆ ಇವಂದು ಇಷ್ಟು ಚೆನ್ನಾಗಿ ಹೇಗೆ ಬರುತ್ತೆ?
ಅರೇ ನನ್ನ ಮಂದಾಕಣಿಯೇ, ನಿನಗಷ್ಟು ಅರ್ಥ ಆಗೋದಿಲ್ಲನ? ನೀ ಯಾಕೆ ಚಿಂತೆ ಮಾಡಾಕತ್ತಿ? ನೀ ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗಬೇಡ. ಅದನ್ನು ನೋಡ್ಕೊಳ್ಳವ ನಾ ಅದನ್ನ. ಅವ ಬೇಕಾದಷ್ಟ ಕಷ್ಟಪಟ್ಟೈತ್ಲ, ರಾತ್ರಿ ಹಗಲು ದುಡಿದ್ರ ಅವ ನನ್ನ ಮುಂದೆ ಆಗಾಕ ಇನ್ನೂ ಒಮ್ಮೆ ಹುಟ್ಟಿ ಬರ್ಬೇಕ. ನೀನು ಚಿಂತೆ ಮಾಡಕ್ಕೆ ಹೋಗಬೇಡ, ಅದಕ್ಕೆ ನಾ ಅದನ್ನು, ನೀನು ಆರಾಮ ಇರ.
ಸಿದ್ದಪ್ಪ ಬೆಳಗಿನ ಜಾವನೆ ಹೊಲಕ್ಕೆ ಹೋಗುತ್ತಾನೆ. ಹೊಲಕ್ಕೆ ಹೋಗಿ ನೋಡಿದರೆ ಅವನ ಬೆಳೆ ಎಷ್ಟು ಚೆನ್ನಾಗಿ ಬೆಳೆದು ನಿಂತಿತ್ತು.
ದೇವಾ, ಈ ಬಡವನ ಕಣ್ಣೀರು ಈ ವರ್ಷ ನಿನಗೆ ಕಾಣಿಸಿದೆ ಅನಿಸುತ್ತೆ.
ಸಿದ್ದಪ್ಪ ಹೊಲದಲ್ಲಿ ಬೆಳೆದಿರುವ ಬೆಳೆಯನ್ನು ಕಂಡು ಸಂತೋಷದ ಕಣ್ಣೀರರಿಸುತ್ತಾ ಮತ್ತೆ ಮರಳಿ ಮನೆಗೆ ಹೋಗುತ್ತಾನೆ. ಯಾಕ್ರಿ ಇಷ್ಟಕ್ಕೆ ಲೇಟ್ ಮಾಡಿ ಬರ್ತಿರುವಿರಿ? ಯಾಕೋ ಕಣ್ಣಲ್ಲಿ ಕಣ್ಣೀರು ತುಂಬಿದ ಹಾಗಿದೆ ಅಲ್ವಾ? ಯಾಕೆ ಹೊಲದಲ್ಲಿ ಬೆಳೆ ಚೆನ್ನಾಗಿಲ್ವಾ?
ಸೀತಾ, ಈ ಬಡವನ ಕಣ್ಣೀರು ಆ ದೇವರಿಗೆ ಕಾಣಿಸಿದೆ ಅನಿಸುತ್ತೆ. ಈ ವರ್ಷ ದೇವರ ದಯದಿಂದ ಹೊಲದಲ್ಲಿ ಬೆಳೆ ಚೆನ್ನಾಗಿ ಬಂದಿದೆ ಸೀತಾ.
ರೀ, ನೋಡಿ, ಹಿರಿಯರು ಹೇಳಿದ ಮಾತಿನ ಹಾಗೆ ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಟ್ಟೆ ಕೊಡುತ್ತೆ ಎನ್ನುವ ಗಾದೆ ಸುಳ್ಳಲ್ರಿ. ಅಂದಾಗ ಈ ಬಡವರ ಕಣ್ಣೀರು ಮತ್ತು ಬೆವರಿನ ಹನಿ ಆ ಭೂಮಿಯ ತಾಯಿಗೆ ತಾಕಿದೆ ಅಂದರೆ ಅದು ಒಂದಿಲ್ಲ ಒಂದಿನ ಈ ಬಡವನ ಕಣ್ಣೀರನ್ನು ಆ ದೇವ ನೋಡೇ ನೋಡುತ್ತಾನ್ರಿ ಕಣ್ರಿ.
ಸೀತಾ, ನನಗೆ ಬೇಗ ಊಟಕ್ಕೆ ಬಡಿಸು, ಯಾಕಂದ್ರೆ ನಾಳೆ ಬೆಳಗ್ಗೆ ಜಲ್ದಿ ಎದ್ದು ನಾನೇ ಹೊಲಕ್ಕೆ ಹೋಗಬೇಕು. ಸೀತಾ, ಈ ನಿನ್ನ ಕೈಲಿಂದ ಮಾಡಿದ ಅಡುಗೆ ಉಂಡ ತಕ್ಷಣ ನನಗೆ ಆ ನನ್ನ ತಾಯಿಯ ಕೈ ತುತ್ತು ನೆನಪಾಗುತ್ತೆ ಸೀತಾ.
ಸಿದ್ದಪ್ಪ ಮತ್ತು ಅವನ ಹೆಂಡತಿ ಸೀತಾ ಇಬ್ಬರು ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳಲು ಕೋಣೆಯಲ್ಲಿ ಹೋಗುತ್ತಾರೆ. ಬೆಳಗಿನ ಜಾವ ಐದು ಗಂಟೆಗೆ ಸೀತಾಳಿಗೆ ಎಚ್ಚರವಾಗುತ್ತೆ. ಹೊರಗೆ ಬಂದು ನೋಡಿದರೆ ಮಳೆ ಬರುವ ಸಂಭಾವನೆ ಇರುತ್ತದೆ. ಗಾಳಿ ಸಹಿತ ಮಳೆ ಬರಲು ಸಂಭಾವನೆ ಇರುತ್ತದೆ. ನೋಡು ನೋಡುತ್ತಲೇ ಗಾಳಿ ಸಹಿತ ಮಳೆ ಅಬ್ಬರಿಸುತ್ತದೆ.
ಈ ನನ್ನ ಮಂದಾಕಣಿಯ, ನಾ ಹೇಳಿದ ಹಂಗ ನೋಡಿ ಹೆಂಗ ಅವಂದ ಎಲ್ಲ ಬೆಳೆ ಖರಾಬ್ ಆಯ್ತ. ಮಳಿ ಬಂದ ಕೆಸಂದ ಎಲ್ಲ ಹೆಂಗ ಹಾಳಾತ. ಅವ ನನ್ನ ಮುಂದ ಶ್ರೀಮಂತ ಆಗಕ್ಕ ಸಾಧ್ಯವಿಲ್ಲ ಅಂತ ಹೇಳಿಕಲ್ಲ ನಿನಗ. ನೋಡ, ನಾ ಹೇಳಿದ ಮಾತಿನಂಗ ಹೆಂಗ ಹಾಳಾತ ಅವಂದೆಲ್ಲ.
ಅಲ್ರಿ, ನೀವ್ಯಾಕಿಷ್ಟು ಖುಷಿ ಖುಷಿಯಿಂದ ಇದ್ದೀರಾ ಅಂತ? ಸಿದ್ದಪ್ಪಂದ ಬೆಳೆ ಹಾಳಾಗೋದು ಕೂಡ ನಮ್ದು ಕೂಡ ಹಾಳಾಯ್ತಲ್ಲ, ನಮ್ದು ಕೂಡ ಹಾಳಾದ್ರೂ ಕೂಡ ನೀವು ನಗ್ತಾ ಇದ್ದೀರಾ, ಫುಲ್ ಸಂತೋಷದಿಂದ ಇದ್ದೀರಾ. ಅದನ್ನ ನೋಡಿದ್ರೆ ನೀವು ದುಃಖದಿಂದ ಇರ್ಬೇಕಾಗಿತ್ತಲ್ಲ.
ಅಲ್ಲ, ನಾವೇನ ಹೊಲದಾಗ ಅಷ್ಟ ದುಡ್ದಿಲ್ಲ, ಆದ್ರಿಂದ ನಮ್ಮ ಹೊಲದಾಗೇನ ಅಷ್ಟೇನ ಫಸಲು ಬರ್ತಿಕ್ಕಿಲ್ಲ. ಅದಕ್ಕೆ ಸಿದ್ದಪ್ಪಂದ ಹಾಳಾಯ್ತಲ್ಲ ಎಲ್ಲ ಬೆಳೆ, ಅದಕ್ಕೆ ನನಗೆ ಖುಷಿ ಆಗಾಕತ್ತೈತಿ ನೋಡ. ಏನಾರ ಇದ ಮಳಿ ಬಂದು ಹಾಳಾಗದಕ್ಕಂದ್ರ ಐತ್ಲ, ಅವ ನಕ್ಕಿ ನಮಕಿನೂ ಶ್ರೀಮಂತ ಆಗ್ತಿದ್ದ.
ಸೀತಾ ತನ್ನ ಪತಿ ಸಿದ್ದಪ್ಪನಿಗೆ ಧೈರ್ಯ ತುಂಬುತ್ತಿರ್ತಾಳೆ. ಆಗ ಮಳೆ ನೋಡಿದರೆ ನಾಲ್ಕೈದು ದಿನ ನಿರಂತರ ಸುರಿಯುತ್ತದೆ. ಮಳೆ ನಿಂತ ತಕ್ಷಣವೇ ಸಿದ್ದಪ್ಪ ತನ್ನ ಹೊಲಕ್ಕೆ ಹೋಗುತ್ತಾನೆ. ಹೊಲಕ್ಕೆ ಹೋಗಿ ನೋಡಿದರೆ ಅವನ ಬೆಳೆದ ಬೆಳೆಯೆಲ್ಲ ನೀರಲ್ಲಿ ನಿಂತು ಹಾಳಾಗಿರುತ್ತದೆ.
ಹೊಲದಲ್ಲಿ ಆದ ಲುಕ್ಸಾನವನ್ನು ನೋಡಿ ಸಂಕಟದಿಂದ ಸಿದ್ದಪ್ಪ ಮನೆಗೆ ಓಡಿ ಬರುತ್ತಾನೆ. ಅಯ್ಯೋ ದೇವಾ, ಇದೇನು ನಿನ್ನ ಆಟ? ಬಡವನಿಗೆ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲವೆಂದ ಹಾಗೆ ಕೊಟ್ಟು ಕಸ್ಕೊಂಡ ಹಾಗೆ ಮಾಡಿದೆಯಾ ದೇವಾ? ಹೀಗಾದರೆ ಬಡವರ ಗತಿ ಏನಪ್ಪ ದೇವಾ, ಹೇಳು ದೇವಾ ನೀನು.
ರೀ, ನೀವೇ ಹೀಗೆ ಚಿಂತೆಗೊಳಗಾದರೆ ನಮ್ಮ ಮನೆ ಪರಿಸ್ಥಿತಿ ಹೇಗೆ? ಹುಟ್ಟಿಸಿದ ದೇವರೇನು ಹುಲ್ಲ ಮೇಸುವವನೇ ಅಂದ ಹಾಗೆ ಹೀಗೆ ಚಿಂತೆ ಮಾಡುತ್ತಾ ಕುಳಿತರೆ ಏನಾಗುವುದು? ನೀವೇನು ಚಿಂತೆ ಮಾಡಬೇಡಿ. ನನ್ನ ತಲೆಯಲ್ಲೊಂದು ವಿಚಾರ ಬಂದಿದೆ, ಅದನ್ನು ಮಾಡಿದರೆ ನಮ್ಮ ಜೀವನ ಸಾಗುತ್ತದೆ.
ಸೀತಾ, ಏನು ಹೇಳುತ್ತಿರುವೆ ನೀನು?
ನೀನು ಹೇಳುವುದು ನನಗೇನು ಅರ್ಥವಾಗುತ್ತಿಲ್ಲ. ಅದೇನು ಕೆಲಸ? ನನಗಂತೂ ಹೊಲದಲ್ಲಿರುವ ಕೆಲಸ ಬಿಟ್ಟು ಮತ್ತೇನು ನನಗೆ ಕೆಲಸ ಬರುವುದಿಲ್ಲ. ಅದೇನು ಹೇಳು ಸೀತಾ, ಹೇಳು.
ರೀ, ಅದೇನು ದೊಡ್ಡ ಮಹಾ ಕೆಲಸನಲ್ಲ, ನಾನು ರೊಟ್ಟಿ ಮಾಡ್ತನು. ಸಜ್ಜಿ ರೊಟ್ಟಿ ಸಿಟಿ ಊರಾಗ ಭಾಳ ಮಂದಿ ತಗೋತೈತಿ. ನೀವು ಹೋಗಿ ಆ ಕಡೆ ಈ ಕಡೆ ಊರು ಊರು ತಿರುಗಿರ್ಸಿಂದ ಮಾರ್ಕೊಂಬರಕ್ಕೆ ತಗೋ.
ಸೀತಾ, ಆದರೆ ನಮ್ಮ ರೊಟ್ಟಿ ಯಾರು ತಗೋತಾರನ್ನೋದ ಏನು ಗ್ಯಾರಂಟಿ? ಮೊದಲೇ ಮಳೆ ಆಗಿ ಕೆರ್ಸಿಂದ ಬೆಳೆ ಖರಾಬ್ ಆದ ಕೆರ್ಸಿಂದ ಎಲ್ಲ ಕಂಗಾಲಾಗಿದ್ವು ಈ ವರ್ಷ. ಮತ್ತು ಇದ್ದಷ್ಟು ಈಗೇನು ನಮ್ಮ ಕಡೆ ಬಾಕಿದ ಇದ್ದ ರೊಕ್ಕದವಲ್ಲ ಅವಷ್ಟೆಲ್ಲ ಹಾಳಾಗಬಾರ್ದು.
ರೀ ಬಿಡ್ತು ಅನ್ನಿ, ಮೊದಲೇ ಈ ಥರ ಮಾತಾಡಬೇಡಿ. ನನಗೆ ನಂಬಿಕೆ ಇದೆ, ಸಿಟಿ ಊರಲ್ಲಿ ನನ್ನ ರೊಟ್ಟಿ ಇಷ್ಟ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ ರೀ. ದೇವರ ಮೇಲೆ ಹೊರೆ ಹಾಕಿ ನಾನು ಮಾಡಿಕೊಡುತ್ತೇನೆ ರೊಟ್ಟಿ, ನೀವು ಹೋಗಿ ಮಾರಿಕೊಂಡು ಬನ್ನಿ. ಸೀತಾ ಸಜ್ಜೆಯ ರೊಟ್ಟಿಯನ್ನು ಮಾಡಿ ತನ್ನ ಪತಿ ಸಿದ್ದಪ್ಪನಿಗೆ ಒಂದು ಬುಟ್ಟಿಯಲ್ಲಿ ತುಂಬಿಕೊಡುತ್ತಾಳೆ. ಸಿದ್ದಪ್ಪ ತಲೆಯ ಮೇಲೆ ಹೊತ್ತುಕೊಂಡು ಊರಿಂದ ಊರಿಗೆ ತಿರುಗುತ್ತಾ ರೊಟ್ಟಿಯನ್ನು ಮಾರುತ್ತಾ ಸಾಗುತ್ತಾನೆ.
ಸಜ್ಜೆ ರೊಟ್ಟಿ ತಗೊಳ್ಳಿ, ಸಜ್ಜೆ ರೊಟ್ಟಿ ತಗೊಳ್ಳಿ, ಕೈಯಿಂದ ಮಾಡಿದ್ದ ಹಳ್ಳಿ ಸಜ್ಜೆ ರೊಟ್ಟಿ. ನನಗೆ ಸಿಕ್ಕಿಲ್ಲ ನಿನಗೆ ಸಿಕ್ಕಿಲ್ಲ ಅಂತೇಳಿ ಮರಗಬೇಡಿ, ಸಜ್ಜೆ ರೊಟ್ಟಿ ತಗೊಳ್ಳಿ.
ಸಿದ್ದಪ್ಪ ರೊಟ್ಟಿ ಮಾರುತ್ತಾ ಓಣಿ ಓಣಿ ತಿರುಗುತ್ತಾ ಹೋಗುವಾಗ ಆಗ ಒಬ್ಬ ಮಹಿಳೆ ಬಂದು, ರೀ ಅನ್ನಾರ, ಎಷ್ಟಕ್ಕೊಂದ್ರಿ ರೊಟ್ಟಿ? ಚೆನ್ನಾಗಿದ್ದಾವೆ ಅಲ್ವಾ?
ನೋಡ್ರಿ ಅಕ್ಕಾರ, ಮನ್ಯಾಗ ಮಾಡಿದ ರೊಟ್ಟಿ ಅದಾವು, ಚಲೋ ಅದಾವು, ತಗೊಳ್ಳಿ, ಹತ್ತು ರೂಪಾಯಿಗೊಂದ ರೊಟ್ಟಿ.
ಸಿದ್ದಪ್ಪ ಎಲ್ಲ ರೊಟ್ಟಿಯನ್ನು ಮಾರಿಕೊಂಡು ಮರಳಿ ಮನೆಗೆ ಬರುತ್ತಾನೆ.
ಸೀತಾ, ಸೀತಾ, ಕುಡಿಯೋಕ್ಕೆ ನೀರು ತಗೊಂಡ್ ಬಾ, ಇವತ್ತ ಭಾಳ ಬೇಸರ ಆಗೈತಿ.
ರೀ, ಅಂದಾಗೆ ಎಲ್ಲ ರೊಟ್ಟಿ ಮಾರಿದ್ವಾ?
ಸೀತಾ, ಇಲ್ಲ ಇಲ್ಲ, ಯಾರು ಕೂಡ ಒಂದು ರೊಟ್ಟಿ ಕೂಡ ತೆಗೆದುಕೊಳ್ಳಲಿಲ್ಲ. ಹೊತ್ತುಕೊಂಡು ತಿರುಗಿ ತಿರುಗಿ ಸಾಕಾಗಿ ಹೋಯಿತು. ಆದ ಕಾರಣ ಅಲ್ಲೇ ರಸ್ತೆ ಬದಿಗೆ ಹಾಕಿ ಬಂದೆ.
ಅಯ್ಯೋ ದೇವರೇ, ಏನು ಹೇಳ್ತಾ ಇದ್ದೀರಾ ನೀವು? ನಿಜ ಹೇಳ್ತಾ ಇದ್ದೀರಾ? ನೀವು ಮೊದಲೇ ಹೇಳಿದ್ರಿ, ಆದ್ರೆ ನಾನು ಕೇಳಲಿಲ್ಲ. ದೇವರೇ, ಏನು ಈ ನಿನ್ನ ಆಟ? ಬಡವರ ಬಾಳಲ್ಲಿ ನೀನು ಹೀಗೇಕೆ ಆಟ ಆಡುತ್ತಿದ್ದೀಯಾ?
ಸೀತಾ, ಹಾಗೇನೂ ಇಲ್ಲ. ನೀ ಹೇಳಿದ ಹಾಗೆ ನಿನ್ನ ರೊಟ್ಟಿ ಬಹಳ ಮಂದಿಗೆ ಇಷ್ಟವಾದವು. ಒಂದು ರೊಟ್ಟಿ ಲಾಸ್ಟಿಗೆ ಉಳಿಯದ ಹಾಗೆ ಎಲ್ಲ ರೊಟ್ಟಿ ಮಾರಿ ಹೋದವು.
ಮರುದಿನ ಬೆಳಗ್ಗೆ ಆಗುವುದರೊಳಗೆ ಊರುಗೌಡರು ಮತ್ತು ಅವರ ಮನೆಯ ಆಳು ಇಬ್ಬರು ಕೂಡಿ ಸಿದ್ದಪ್ಪನ ಮನೆ ಕಡೆಗೆ ಬರುತ್ತಾರೆ.
ಸಿದ್ದಪ್ಪ, ಸಿದ್ದಪ್ಪ, ಬನ್ನಿ ಗೌಡ್ರೆ, ಬನ್ನಿ. ನೋಡು ಸಿದ್ದಪ್ಪ, ಒಂದು ವಾರದ ನಂತರ ನನ್ನ ಮಗಳ ಮದುವೆ ಇದೆ. ಆದ ಕಾರಣ ನಿನ್ನ ರೊಟ್ಟಿ ಬಹಳ ಊರಲ್ಲಿ ಚರ್ಚೆಯಾಗುತ್ತಿದೆ. ಆದ ಕಾರಣ ನೀನೇ ನಮ್ಮ ಮಗಳ ಮದುವೆಗೆ ರೊಟ್ಟಿಯನ್ನು ಕೊಡಬೇಕು. ಆದ ಕಾರಣ ನಾನು ನಿನಗೆ ಹೇಳಿ ಹೋಗಲು ಬಂದಿದ್ದೇನೆ. ಆಯಿತು ಗೌಡ್ರೆ, ರೊಟ್ಟಿಯನ್ನು ತಂದು ಮುಟ್ಟಿಸುವ ಕೆಲಸ ನನ್ನದು. ಸೀತಾ, ಈ ಊರಿನ ಅಗರ್ಭ ಶ್ರೀಮಂತರಾದ ರುದ್ರೇಗೌಡರ ಮಗಳ ಮದುವೆಯಂತೆ. ಆದ ಕಾರಣ ನಮ್ಮ ರೊಟ್ಟಿಯ ಬಗ್ಗೆ ಊರಲ್ಲಿ ಚರ್ಚೆಯಾಗುತ್ತಿದೆಯಂತೆ. ಆದ ಕಾರಣ ಗೌಡರು ಹೀಗೆ ತಾನೇ ಬಂದು ಮದುವೆಗೆ ರೊಟ್ಟಿ ಬೇಕೆಂದು ಹೇಳಿ ಹೋದರು ಸೀತಾ. ಒಂದು ವಾರ ಟೈಮ್ ಇದೆಯಂತೆ, ಅಷ್ಟರಲ್ಲಿ ಐದುನೂರ ಒಂದು ರೊಟ್ಟಿಯನ್ನು ಮಾಡಿ ತಂದು ಕೊಡಬೇಕೆಂದು ನನಗೆ ಹೇಳಿ ಹೋಗಿದ್ದಾರೆ ಸೀತಾ.
ರೀ, ಏನ್ರಿ ಊರಾಗ ಏನೇನ್ ಚರ್ಚೆ ನಡ್ಯಾಕತ್ತೈತಿ ನಿಮಗ್ ಗೊತ್ತೈತೋ ಇಲ್ಲೋ? ಸಿದ್ದಪ್ಪ ಮತ್ತು ಅವನ ಹೆಂಡತಿ ಸೀತಾ ರೊಟ್ಟಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾರಂತ. ಹಿಂಗಾಗಿ ಎಲ್ಲಾ ಕಡೆ ಓಣಿ ಓಣಿ ಮಾರಿ, ಮತ್ತು ನಾಳೆ ಆ ಗೌಡ್ರ ಮದುವೆ ಇದೆ ಅಂತಲ್ಲ, ಅಲ್ಲಿ ಕೂಡ ಇವರಿಗೆ ರೊಟ್ಟಿ ಆರ್ಡರ್ ಹೇಳಿದಾರಂತೆ. ಸೀತಾ ಗೌಡರ ಮದುವೆಗೆ ರೊಟ್ಟಿಯನ್ನು ತಯಾರಿ ಮಾಡಿ ಕೊಡುತ್ತಾಳೆ. ಸಿದ್ದಪ್ಪ ಹೋಗಿ ಗೌಡರ ಮನೆಗೆ ರೊಟ್ಟಿಯನ್ನು ಮುಟ್ಟಿಸಿ ಬರುತ್ತಾನೆ.